ಬೈಬಲಲ್ಲಿ ದೇವರ ವಾಕ್ಯದಲ್ಲಿ ನಾವು ಗಮನಿಸ್ತೇವೆ, ಯೇಸು ಸ್ವಾಮಿ ಜೊತೆಯಲ್ಲಿ ಒಬ್ಬ ಇಸ್ಕರಿಯೋತ್ ಯೂದನು ಯಾವಾಗಲೂ ನಡೀತಾ ಇದ್ದಾನೆ. ಇವನು ನನ್ನನ್ನು ಹಿಡಿದುಕೊಡವನು ಅಂತ ಯೇಸು ಸ್ವಾಮಿಗೆ ಚೆನ್ನಾಗಿ ಗೊತ್ತು. ಆದ್ರೂ ಯೇಸು ಸ್ವಾಮಿ ಅವನನ್ನ ಕಾಯ್ತಾ ಇದ್ದನು. ಯಾಕೆ? ಒಂದು ಮನ ತಿರುಗಿ ಬರ್ತಾನ ಅಂತ ದೇವರು ಅವನಿಗೆ ಅವಕಾಶ ಕೊಟ್ಟ. ಆದ್ರೆ ದೇವರು ಇವನಿಗೆ ಎಷ್ಟೇ ಅವಕಾಶ ಕೊಟ್ಟರು ಇವನ್ ಏನ್ ಮಾಡ್ತಾ ಇದ್ದ ಗೊತ್ತಾ? ದೇವರಿಂದ ದೂರ ಹೋಗ್ತಾ ಇದ್ದ. ದೇವರು ಕೊಡೋ ಅವಕಾಶಗಳನ್ನ ಉದಾಸೀನತೆಯಿಂದ ಎಣಿಸಿ ತಾನು ಎಲ್ಲಿಂದ ಬಂದನೋ ಅದೇ ಚಿಂತೆಯಲ್ಲಿ ಅವನು ನಡೀತಾ ಇದ್ದ. ಹಣ ಕಳ್ಳನಾಗಿದ್ದ, ಹಣ ಸಂಪಾದನೆ ಮಾಡ್ಬೇಕೆನ್ನೋ ಚಿಂತೆ ಬಂತು. ಇವನ ಕಡೆಯದಾಗಿ ಎಲ್ಲಿವರೆಗೂ ಬಂದ ಗೊತ್ತ? ಯೇಸುವನ್ನ ಮಾರಿ ಹಣ ಸಂಪಾದನೆ ಮಾಡೋಕ್ಕೂ ನಿಂತ. ಕಾರಣ ಏನು? ಎಲ್ಲಿಂದ ಬಂದನೋ ಅದೇ ಪಾಪ ಅವನನ್ನು ಎಳೀತಾ ಇತ್ತು. ನಾನು ಒಂದು ಕಾರ್ಯ ಹೇಳ್ತೇನೆ, ಆ ದುರ್ಸವಾಸದಿಂದ ನೀನು ಬಂದು ದುರ್ಸವಾಸ ಮತ್ತೆ ನಿನ್ನನ್ನು ಎಳಿತಾ ಇದೆಯಾ? ಲೋಕದಿಂದ ಬಂದು ಲೋಕ ಮತ್ತೆ ನಿನ್ನನ್ನು ಎಳಿತಾ ಇದೆಯಾ? ಬಿಟ್ಟು ಬಂದಂತ ಜೀವಿತ ಮತ್ತೆ ನಿನ್ನನ್ನು ಹಿಂದಕ್ಕೆ ಎಳಿತಾ ಇದೆಯಾ? ಬಿಟ್ಟು ಬಂದಂತ ಹೊಟ್ಟೆ ಕಿಚ್ಚು ಮತ್ತೆ ನಿನ್ನನ್ನು ಹಿಂದಕ್ಕೆ ಎಳಿತಾ ಇದೆಯಾ? ಬಿಟ್ಟು ಬಂದಂತ ಕೆಟ್ಟ ಮಾತು ಮತ್ತೆ ನಿನ್ನನ್ನು ಹಿಂದಕ್ಕೆ ಎಳಿತಾ ಇದೆಯಾ? ಬಿಟ್ಟು ಬಂದಂತ ದುರ್ಸವಾಸಗಳ ಒಡನಾಟಗಳು ಮತ್ತೆ ನಿನ್ನನ್ನು ಹಿಂದಕ್ಕೆ ಎಳಿತಾ ಇದೆಯಾ? ಹುಷಾರಾಗಿರು. ಕೃಪೆ ದೇವರು ಕೊಟ್ಟು ನಿನ್ನನ್ನು ಇಲ್ಲಿವರೆಗೂ ನಡೆಸಿದ್ದಾನೆ. ಇವತ್ತು ನಿನ್ನನ್ನು ಹಾಳು ಮಾಡ್ತಿರೋ ಸಂಗತಿಗಳನ್ನ ಮತ್ತೆ ನೀನು ಬಿಟ್ಟು ಹಿಂತಿರುಗಿ ಬಾ. ಕರ್ತನು ನಿನ್ನನ್ನು ಮತ್ತೆ ಕರುಣಿಸ್ಲಿಕ್ಕಾಗಿ ದೇವರು ಹೋಗ್ತಾನೆ.